ಹುಬ್ಬಳ್ಳಿಯ ಬಿಡನಾಳದಲ್ಲಿರುವ ನೇಹಾಳ ಮನೆಯಲ್ಲಿ ನೀರವ ಮೌನವೇ ಆವರಿಸಿದೆ. ನನ್ನ ಮಗಳು UPSC ಮಾಡಬೇಕು ಅಂತ ಕನಸು ಕಂಡಿದ್ಲು. ಮಗಳನ್ನ ಕಳೆದುಕೊಂಡ ನಿರಂಜನ್ ಕಣ್ಣೀರಿಟ್ಟಿದ್ದಾರೆ. ನನ್ನ ಮಗಳು UPSC ಮಾಡಬೇಕು ಅಂತ ಕನಸು ಕಂಡಿದ್ಲು. ಪ್ರೀತಿ ನಿರಾಕರಣೆ ಮಾಡಿದ್ದಕ್ಕೆ ಕೊಲೆ ಮಾಡ್ತಾನೆ ಅಂದ್ರೆ ಹೇಗೆ ಅಂತ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಹುಬ್ಬಳ್ಳಿಯಲ್ಲಿರೋ ನೇಹಾ ನಿವಾಸಕ್ಕೆ ದಿಂಗಾಲೇಶ್ವರ ಸ್ವಾಮೀಜಿ ಆಗಮಿಸಿದ್ರು. ಕುಟುಂಬಸ್ಥರ ಪರಿಸ್ಥಿತಿ ಕಂಡು ದಿಂಗಾಲೇಶ್ವರ ಶ್ರೀ ಕಣ್ಣೀರು ಹಾಕಿದ್ರು.
ಕಾನೂನು ಸುವ್ಯವಸ್ಥೆ ಅಂತಕ್ಕಂಥದ್ದು ಸಂಪೂರ್ಣ ಹದಗೆಟ್ಟಿದೆ. ಯಾವಾಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರು, DK Shivakumar ಉಪಮುಖ್ಯಮಂತ್ರಿ ಆದರು, ಯಾವಾಗ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದೆ, ಅಂದಿನಿಂದ ಇಂದಿನವರೆಗೂ ಸಹ ಇವತ್ತು ಕೊಲೆಗಳು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ನಿನ್ನೆ ಹುಬ್ಬಳ್ಳಿಯ ಪ್ರಕರಣ.
ಸರ್ಕಾರ ಇದನ್ನು ಭಾಳ ಗಂಭೀರ ತಗೋಬೇಕು. ಯಾವುದೋ ಒಂದು ಯಾರ್ದೋ ವೈಯಕ್ತಿಕ ಸಂಬಂಧ ಅಲ್ಲ ಇದು. ಇದು ಇಡೀ ಸಮಾಜಕ್ಕೆ, ಇಡೀ ನಮ್ಮ ರಾಜ್ಯಕ್ಕೆ ಸಂಬಂಧ ಇರುವಂಥದ್ದು. ನನಗನ್ನಿಸ್ತಾ ಇದೆ, ಮುಖ್ಯಮಂತ್ರಿಗಳು ಒಂದು ಟ್ವೀಟ್ ಮಾಡಿ ತಮ್ಮ ಜವಾಬ್ದಾರಿ ಮುಗೀತು ಅನ್ನುವಂಥದ್ದು ಸರಿಯಲ್ಲ. ಏನೇ ಆದರೆ ಒಂದು ಟ್ವೀಟ್ ಮಾಡಿಬಿಟ್ರೆ ಮುಗೀತು ಅನ್ನುವಂಥ ಮನೋಭಾವನೆ ಇವತ್ತು ಈ ಸರ್ಕಾರಕ್ಕಿದೆ. ಇದು ಸರಿಯಲ್ಲ. ಇದರ ಹಿನ್ನೆಲೆ ಏನಿದೆ ಮತ್ತು ಅವ್ರಿಗೆ ಬೆಂಬಲ ಕೊಡ್ತಿರುವಂಥ ಶಕ್ತಿಗಳನ್ನು ಕೂಡ ದಮನ ಮಾಡಬೇಕು.
ರಾಜ್ಯದ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಅವ್ರಿಗೇನಾದರೂ ಕೂಡ ಸ್ವಲ್ಪನಾದ್ರು ಕೂಡ ಮಾನ ಮರ್ಯಾದೆ ಇದ್ದರೆ, ನಾನು 10 ಬಾರಿ ಹೇಳಿದ್ದೀನಿ, ಇಂಥ ಕೊಲೆಗಳಾಗಂಥ ಸಂದರ್ಭದಲ್ಲಿ ಸ್ವಂತ ನಿನ್ನ ಮಗಳೋ ಮಗನೋ ಯಾರೋ ಕೊಲೆ ಆದಾಗ ಎಷ್ಟು ನಿಮ್ಗೆ ನೋವಾಗುತ್ತೋ ಅಂಥ ನೋವು ನಿಮಗೆ ಆಗಬೇಕಿತ್ತು. ಈ ದಿಕ್ಕಿನಲ್ಲಿ ಯಾಕೆ ನಿಮ್ದು ಇನ್ನೂ ಏನು ಪ್ರಯತ್ನ ನಡೀತಾ ಇಲ್ಲ? ಈ ರೀತಿ ಕೊಲೆ ಮಾಡೋಂಥ ಮುಸಲ್ಮಾನ್ ಗೂಂಡಾಗಳ ಬಗ್ಗೆ ಬಿಗಿಯಾದ ಕ್ರಮ ಯಾಕೆ ತಗೋತಾ ಇಲ್ಲ?